ರಾಜ್ಯ ಬಿಜೆಪಿಯಲ್ಲಿ ಹಲವು ದಿನಗಳಿಂದ ಒಂದಿಷ್ಟು ರಾಜ್ಯ ಅಧ್ಯಕ್ಷರ ಬದಲಾವಣೆ ಮಾತು ಕೂಡ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಅತೃಪ್ತರ ಸಭೆ ಒಂದ್ ಕಡೆ ನಡೀತಿದೆ, ಮತ್ತಿನ್ನೊಂದು ಕಡೆ ತಟಸ್ಥರ ಲಂಚ್ ಮೀಟಿಂಗ್ಗಳು ಕೂಡ ನಡೀತಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಮಾಜಿ ಸಚಿವರಾದಂತಹ kumar bangarappa ಅವರಿದ್ದಾರೆ, ಅವ್ರಿಗೆ ಮಾತಾಡ್ಸೋಣ. ಸರ್ ನಮಸ್ತೆ ಸರ್. ರಾಜ್ಯದಲ್ಲಿ ಕಳೆದ ಒಂದು 6-7 ತಿಂಗಳಿಂದ ಕೂಡ ರಾಜ್ಯ ಅಧ್ಯಕ್ಷರ ಬದಲಾವಣೆ ಕೂಗು ದೊಡ್ಡ ಮಟ್ಟದಲ್ಲೇ ಕೇಳಿ ಬರ್ತಿದೆ. ಇದರ ನಡುವೆ ಮೊನ್ನೆ ಅಮಿತ್ ಶಾ ಅವರು ರಾಜ್ಯಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ನೀವು ಮತ್ತೆ ನಿಮ್ಮ ಬಣದವರ ಜೊತೆ ಸೋಮಣ್ಣ ಅವರು ಸಭೆ ಸೇರಿರತಕ್ಕಂಥದ್ದು ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಒಂದ್ ವೇಳೆ ನೀವು ಆ ಬದಲಾವಣೆಗೋಸ್ಕರನೇ ಸೋಮಣ್ಣಗ ಅಲ್ಲಿ ಸಭೆ ಕರ್ಸ್ಕೊಂಡ್ರೆ ಹೆಂಗೆ ಸರ್?
ಸೋಮಣ್ಣ ಅವ್ರನ್ನ ಕರೆಯೋಷ್ಟು ಮಟ್ಟಕ್ಕೆ ಸೋಮಣ್ಣ ಅವರು ಇಲ್ಲ. Somanna is a very senior leader of Karnataka. ಅವರು ಕೇಂದ್ರದ ಸಚಿವರಿದ್ದಾರೆ, ಅವರು ಬಲ್ಲವರಿದ್ದಾರೆ. ಹಾಗಾಗಿ ಅವ್ರನ್ನ ಕರೆಸ್ಕೊಂಡು ನಾವು ಮಾತನಾಡ್ತಕ್ಕಂಥ ಕೆಲಸಕ್ಕೆ ನಾವು ಮಾಡಿಲ್ಲ. ಅಕಸ್ಮಾತ್ ಅವರು ಎಲ್ಲ ದಾವಣಗೆರೆ ತಂಡ ಅವರೆಲ್ಲರೂ ಕೂಡ ಭೇಟಿ ಮಾಡೋದಿತ್ತು. ಅವರು ಅವರ ದೊಡ್ಡತನ, ಅವರೇ ನೇರವಾಗಿ ಬಂದ್ಬಿಟ್ಟು ಇಲ್ಲ ನೀವು ಇರೋ ಜಾಗಕ್ಕೆ ನೀವು ಇಷ್ಟು ಜನ ಬರೋ ಬದಲು ನಾನು ಒಬ್ಬನು ಅಲ್ಲಿ ಬರ್ತೀನಿ ಅಂತೇಳಿ ಬಂದ್ರಷ್ಟೇ. ಸ್ವಾಭಾವಿಕವಾಗಿ ನಾವೆಲ್ಲರೂ ಕೂಡ ಅಲ್ಲಿದ್ವಿ, ಒಂದು ಚರ್ಚೆ ಆಯ್ತು ಅಷ್ಟೇ ದಾವಣಗೆರೆ ಪಾಲಿಟಿಕ್ಸ್ ಬಗ್ಗೆ ಮತ್ತು ಬಂದಿರತಕ್ಕಂಥ ಡೇ ಬರೋದಿತ್ತು, ಅದನ್ನೆಲ್ಲದನ್ನು ನೋಡಿದಾಗ ಒಂದು ಚರ್ಚೆ ಆಯ್ತು. ಬಟ್ ಅದಕ್ಕೆ ರಾಜಕೀಯದ ಬಣ್ಣವನ್ನ ಕಲ್ಪಿಸ್ತಕ್ಕಂಥ ಅವಶ್ಯಕತೆಗಳಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಅದನ್ನ ಹೊರತುಪಡಿಸಿ ಕಳೆದ ಒಂದ್ 8-10 ತಿಂಗಳು ಅಥವಾ ಒಂದು ವರ್ಷದಿಂದ ಗಮನಿಸ್ತಾ ಹೋದ್ರೆ ರೆಬಲ್ಸ್ ನಡೆ ಬಂದ್ಬಿಟ್ಟು ಕೇವಲ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆನೇ ಇದೆ. ಒಂದು ವರ್ಷ ಆದ್ರೂ ಕೂಡ ಎಲ್ಲ ಒಂದ್ ಕಡೆ ಹೈಕಮಾಂಡ್ ಇದನ್ನ ಗಮನಿಸ್ತಿಲ್ವಾ ಅಥವಾ ನಿಮ್ಮನ್ನ ಪರಿಗಣಿಸ್ತಿಲ್ವಾ? ಯಾಕಂದ್ರೆ ನೀವು ಬದಲಾವಣೆ ತರಬೇಕು ಅಂತ ಸತತವಾಗಿ ಪ್ರಯತ್ನ ಪಡ್ತಿದ್ರು ಕೂಡ ಬದಲಾವಣೆ ತರ್ತಿಲ್ಲ ಹೈಕಮಾಂಡ್. ಇನ್ ಮುಂದೆ ಆದ್ರೂ ಮಾಡುತ್ತೆ ಅನ್ಸುತ್ತಾ ನಿಮಗೆ?
ಆಗುತ್ತೆ ಆಗಲ್ಲ ಅನ್ನೋದು ಪ್ರಶ್ನೆ ಅಲ್ಲ ಇಲ್ಲಿ. ಅಥವಾ ಯಾವ ನಮ್ಮ ಪ್ರೆಷರ್ ಹಿಂಗೆ ಹಾಕಿದ್ವಿ, ಪ್ರೆಷರ್ ಪಾಯಿಂಟ್ಸ್ ಅಲ್ಲ ಇಲ್ಲಿ. See, this is the time where the confirmation has to be done. ಇವ್ರನ್ನ ಇಟ್ಟು ಮಾಡ್ತಾರ, ಇವ್ರನ್ನ ಬಿಟ್ಟು ಮಾಡ್ತಾರ ಗೊತ್ತಿಲ್ಲ ನಮಗೆ. ಬಟ್ ನನಗೆ ಈ ಟೈಮಿಗೆ ನನ್ನ ಧ್ವನಿಯನ್ನ, ನನ್ನ ಅನಿಸಿಕೆಗಳನ್ನ, ನನ್ನ ಭಾವನೆಗಳನ್ನ ತಲುಪಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಅದು ನಮ್ಮ ಆಸ್ ಎ ಟೀಮ್ ನಾವು ಮಾಡಿದೀವಿ ಆನ್ ಸೋ ಮೆನಿ ಇಶ್ಯೂಸ್. ರಾಜ್ಯದ ರಾಜಕಾರಣ ಮತ್ತು ರಾಜ್ಯದ ನಾಯಕತ್ವದ ರಾಜಕಾರಣ, ಕೆಲವು ಜಾತಿ ವಿಚಾರದಲ್ಲಿ ಮತ್ತು ಜಾತಿ ಸಮೀಕ್ಷೆ ವಿಚಾರದಲ್ಲಿ ಇವನ್ನೆಲ್ಲವನ್ನೂ ವಿಚಾರಗಳನ್ನ ಚರ್ಚೆ ಮಾಡ್ಕೊಂಡು ನಮ್ಮ ವಾದವನ್ನ ಮಂಡನೆ ಮಾಡ್ತಾ ಇದ್ದೀವಿ. ಒಂದು ವರ್ಷದಲ್ಲಿ ನಾವು ವಕ್ಫನ್ನ we have been a successful team. ನಾವು ಫ್ಲಾಗ್ ಅನ್ನ ಅಲ್ಲಿವರೆಗೂ ತಗೊಂಡು ಹೋಗ್ಬಿಟ್ಟು ಹಾರಿಸಿದ್ದೀವಿ. ಸೊ ಕೇಂದ್ರ ಸರ್ಕಾರ ಅದಕ್ಕೆ ನಮ್ಮ ಅನಿಸಿಕೆಗಳಿಗೆ ಮನ್ನಣೆ ಕೊಟ್ಟಿದೆ. ಕೊಟ್ಟುಬಿಟ್ಟು ಕರ್ನಾಟಕದಲ್ಲಿ ಈ ತರ ಆಗಿರ್ತಕ್ಕಂಥದ್ದಕ್ಕೆ ನಾವು ಹೌದು ಈ ತರ ಬದಲಾವಣೆಗಳನ್ನು ತಂದ್ರೆ ನಮಗೆ ಒಳ್ಳೇದಾಗುತ್ತೆ ಅಂತ. So we are a successful team from the point of administration and from the point of organisation also. So ಅದೇ ರೀತಿಯ ಅನಿಸಿಕೆಗಳು ಬೇರೆ ಬೇರೆ ರೂಪದಲ್ಲಿ ನುಸುಳುಕೋರರ ಬಗ್ಗೆ, ಅದೇ ರೀತಿಯ ಆರ್ಗನೈಸೇಷನ್ ಬಗ್ಗೆ ಕೂಡ ಅಧ್ಯಕ್ಷರುಗಳನ್ನ ಮಾಡಬೇಕು ಬಿಡಬೇಕು, ಯಾರನ್ನ ಮಾಡಬೇಕು ಅವರು ವರಿಷ್ಠ ತೀರ್ಮಾನ ಮಾಡ್ತಾರೆ. ಆದ್ರೆ ನನ್ನ ಅನಿಸಿಕೆಗಳೇನಿದೆ, ಕುಮಾರ ಬಂಗಾರಪ್ಪನ ಅನಿಸಿಕೆ ಏನಿದೆ ನಾನು ಶುದ್ಧವಾಗಿ ಹೇಳ್ತೀನಿ. ಅದೇ ರೀತಿನಲ್ಲಿ ನಮ್ಮ ಟೀಮಿನ ಅನಿಸಿಕೆ ಏನಿದೀವಿ ನಾವು ಶುದ್ಧವಾಗಿ ಹೇಳ್ತೀವಿ. ತಗೊಳೋದು ಸರಿಯಾದಂತಹ ಹಾದಿಗೆ ತಗೊಂಡೋಗೋದು ವರಿಷ್ಠರ ಜವಾಬ್ದಾರಿ, ಅವ್ರು ಮಾಡ್ತಾರೆ ಅನ್ನೋ ವಿಶ್ವಾಸ ನಂಗಿದೆ.
ಹೌದು ಸರ್, ಖಂಡಿತವಾಗ್ಲೂ ಈಗಾಗಲೇ ನೀವು ಹೇಳ್ದಂಗೆ ನುಸುಳುಕೋರರಾಗಿರ್ಬೋದು, ವಕ್ಫ್ ಹೋರಾಟದ ಬಗ್ಗೆ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ರೆಬಲ್ಸ್ ತಂಡ ಸದ್ದು ಮಾಡ್ತು. ಮತ್ತೆ ಇದನ್ನ ಹೊರತುಪಡಿಸಿ ಈಗಾಗಲೇ ಉಚ್ಚಾಟಿತ ಶಾಸಕರಾಗಿರ್ಬೋದು, ಹಿರಿಯ ನಾಯಕರು ಈಶ್ವರಪ್ಪನವರಾಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಮತ್ತೆ ರಘುಪತಿ ಭಟ್ ಆಗಿರ್ಬೋದು, ಇವರೆಲ್ಲರ ಒಂದು ನಡೆ ಏನಿದೆ ಅಂದ್ರೆ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆ ಆಗ್ಬೇಕಿದೆ, ಅದೆಲ್ಲ ಬದಲಾವಣೆ ಆದ್ಮೇಲೆ ವಾಪಸ್ ಬರ್ತೀವಿ ಅಂತ ಒಂದ್ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಿದ್ದಾರೆ ಕೆಲವೊಂದ್ ಕಡೆ. ಇದೆಲ್ಲವೂ ಕೂಡ ಹೈಕಮಾಂಡ್ ಗಮನಕ್ಕೆ ಹೋಗ್ತಿಲ್ವಾ, ಅಥವಾ ನೀವ್ ಯಾರಾದ್ರೂ ಹೈಕಮಾಂಡ್ ಗಮನಕ್ಕೆ ತರ್ತಿಲ್ವಾ? ರಾಜ್ಯದಲ್ಲಿ ಬದಲಾವಣೆ ಈ ನಾಯಕರುಗಳು ಕೂಡ ನಮ್ ಜೊತೆಗೆ ಬಂದ್ರೆ ಬಿಜೆಪಿ ಸ್ಟ್ರಾಂಗ್ ಆಗುತ್ತೆ ರಾಜ್ಯದಲ್ಲಿ. ಮತ್ತೆ ಒಂದಿಷ್ಟು ಕಾರ್ಯಕರ್ತರು ಕೂಡ ಬೇಸರ ವ್ಯಕ್ತಪಡಿಸ್ತಿದ್ದಾರೆ, ಅವರೆಲ್ಲ ಉಚ್ಚಾಟನೆ ಮಾಡಿರೋದು, ಅವರೆಲ್ಲ ವಾಪಸ್ ಬಂದ್ರೆ ಮತ್ತೆ ಬಿಜೆಪಿಗೆ ವರ್ಚಸ್ ಹೆಚ್ಚಾಗುತ್ತಲ್ವಾ? ಇದ್ರ ಬಗ್ಗೆ ನೀವು ಹೈಕಮಾಂಡ್ ಹತ್ರ ಏನ್ ಮಾತಾಡ್ತಿಲ್ವಾ?
ಸಿ, ಉಚ್ಚಾಟಿತ ನಾಯಕರುಗಳ ಬಗ್ಗೆ ನಾನು ಮಾತನಾಡಕ್ ಹೋಗಲ್ಲ, because there is an high power committee, disciplinary committee which sits and decides. ನಾನು ಆ ನಿರ್ಧಾರಗಳ ಬಗ್ಗೆ ನಾನು ಮಾತನಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವರು ಯಾವ ಕಾರಣಕ್ಕೋಸ್ಕರ ಕೇಂದ್ರದ ವರಿಷ್ಠರು ನಿರ್ಧಾರ ತಗೊಂಡಿದ್ದಾರೆ, ಅದ್ರ ಜೊತೆಗೆ ನಾವು ಇರಬೇಕಾಗುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಕೆಲವು ಬದಲಾವಣೆಗಳನ್ನ ಕೆಲವು ನಾಯಕರುಗಳನ್ನ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅಥವಾ ಮಾಡ್ಕೊಂಡಿದೀವಿ ಅಂತ ಹೇಳಿ ಅವರು ವಿನಂತಿನ ಮಾಡ್ಕೊಂಡಂತ ಸಂದರ್ಭದಲ್ಲಿ ಆ ಥರದ ವಿಚಾರಗಳು ಬಂದಾಗ ಕೇಂದ್ರದ ವರಿಷ್ಠರು ತಗೊಳ್ತಾರೆ. ಆದ್ರೆ ಆರ್ಗನೈಸೇಷನ್ ಮ್ಯಾಟ್ರಿಗೆ ಇವ್ರನ್ನ ಈ ಕಾರಣಕ್ಕೋಸ್ಕರ ನಾವು ವಾಪಸ್ ತರ್ತೀವಿ, ಇದನ್ನ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ, ನಿರ್ಧಾರನ ನಾವು ಮಾಡೋದಿಲ್ಲ. ನಾವು ತಂದೇ ತರ್ತೀವಿ ಅಂತಕ್ಕಂಥ ವಿಶ್ವಾಸನೂ ಕೂಡ ನಾನು ಮಾಡೋದಿಲ್ಲ. ಹಾಗಾಗಿ ಅವ್ರ ಬಗ್ಗೆ ಕೇಂದ್ರದ ವರಿಷ್ಠರು ಯಾವ ನಿರ್ಧಾರವನ್ನು ತಗೊಂಡಿದ್ದಾರೋ ಅದನ್ನ ಸೂಕ್ತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು ತಪ್ಪು ಅನ್ಸಿದ್ರೆ ಮುಂದುವರಿಸ್ತಾರೆ, ಇಲ್ಲ ಇದಕ್ಕೆ ಒಂದ್ ಸ್ವಲ್ಪ ಬದಲಾವಣೆ ಮಾಡೋಣ ಅಂದ್ರೆ ಎಷ್ಟೋ ಸಂದರ್ಭದಲ್ಲಿ ಆಗಿದ್ದಾವೆ, ಅದನ್ನು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅದಕ್ಕೆ ಸಮಿತಿಗಳಿದಾವೆ, ಮಾಡ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ವ್ಯಾಖ್ಯಾನ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಆರ್ಗನೈಸೇಷನ್ ಮ್ಯಾಟರ್ಸ್ ಏನಿದೆ, ಇದ್ರ ಬಗ್ಗೆ ನಮ್ಮ ವಾದ ಏನಿದೆ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗಿದ್ದೀವಿ, ಮುಂದುವರ್ಸ್ಕೊಂಡು ಬಂದಿದ್ದೀವಿ, ಮುಂದುವರ್ಸ್ಕೊಂಡು ಹೋಗ್ತೀವಿ to the last minute.
ಮತ್ತೆ ರಾಜ್ಯಕ್ಕೆ ಅಮಿತ್ ಶಾ ಅವರು ಭೇಟಿ ಮಾಡಿದ ಬಳಿಕ ಯಡಿಯೂರಪ್ಪನವರು ಒಂದ್ ರೀತಿಯಾಗಿ ರಾಜ್ಯದಲ್ಲಿ ಆಕ್ಟಿವ್ ಆಗಿದ್ದಾರೆ, ಮತ್ತೆ ಪ್ರತಿ ಜಿಲ್ಲೆಗಳ ಪ್ರವಾಸ ಮಾಡ್ತೀನಿ, ಮತ್ತೆ ರಾಜ್ಯ ಬಿಜೆಪಿ ಕಚೇರಿ ಕೂಡ ಪ್ರತಿದಿನ ಭೇಟಿ ನೀಡ್ತೀನಿ ಅಂತ ಮುಂದೆ ಹೊರಟಿದ್ದಾರೆ. ಎಲ್ಲೊಂದ್ ಕಡೆ ಇದ್ರ ಬಗ್ಗೆ ಒಂದಿಷ್ಟು ಚರ್ಚೆ ಕೂಡ ಆಗ್ತಿದೆ. ವಿಜೇಂದ್ರ ಅವರ ಪಟ್ಟ ಸೇಫ್ ಮಾಡೋದಕ್ಕೆ ಯಡಿಯೂರಪ್ಪನವರು ರಾಜ್ಯ ಪ್ರವಾಸ ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಒಂದಿಷ್ಟು ಚರ್ಚೆ ಕೂಡ ಆಗ್ತಿದೆ. ಅಮಿತ್ ಶಾ ಅವ್ರ ಸೂಚನೆ ಅಂತ ಈಗ ಯಡಿಯೂರಪ್ಪ ಅವರು ನಡ್ಕೋತಿದಾರ ಅಥವಾ ಮಗನ ಪಟ್ಟ ಸೇಫ್ ಮಾಡೋದಕ್ಕೆ ಈ ರೀತಿ ನಡ್ಕೋತಿದಾರ ಸರ್?
ಸಿ, ಯಡಿಯೂರಪ್ಪನವರು is a very senior man. ಅವರು ಬಿಜೆಪಿ ಪಕ್ಷವನ್ನ ಕಟ್ಟಿರ್ತಕ್ಕಂಥವ್ರು. ಬಿಜೆಪಿ ಪಕ್ಷವನ್ನ ಇವತ್ತು ಕಟ್ಟಬೇಕು ಅನ್ನೋದಾದ್ರೆ ಅವರು ಬೇಕಾಗುತ್ತೆ. ಇವತ್ತು ಅವರು ಸರಿಯಾದಂಥ ಹಾದಿನಲ್ಲಿ ಇಲ್ಲ ಅನ್ನೋದನ್ನ ಅವ್ರು ಮನಗಂಡುಬಿಟ್ಟು ಅವರು ಬಿಜೆಪಿ ಕಚೇರಿಗೆ ಬರ್ತಕ್ಕಂಥ ಕೆಲಸವನ್ನು ಮಾಡಿರ್ಬೋದು. ಬಿಜೆಪಿ ಕಚೇರಿ ಬರೋದಕ್ಕೆ, ಯಡಿಯೂರಪ್ಪನವ್ರು ಬರೋದಕ್ಕೆ ಯಾವುದೇ ಆಜ್ಞೆ ಬೇಕಾಗಿಲ್ಲ. ಆದ್ರೆ ಇವತ್ತೇನು ಅವ್ರು ಬಿಜೆಪಿ ಪಕ್ಷಕ್ಕೆ ಯೋಚನೆಗಳಲ್ಲಿದ್ರೆ ತಪ್ಪಾಗುತ್ತೆ.
ಎಸ್, ಇದಾಗಿತ್ತು ಮಾಜಿ ಸಚಿವರಾದಂತಹ kumar bangarappa ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.